ಹಾಯ್ ಫ್ರೆಂಡ್, ನಾನು ನಿಮ್ಮ ಗೆಳತಿ ವಿದ್ಯಾ ಕುಕ್ಕಿಂಗ್ ರೆಸಿಪಿಗೆ ಸ್ವಾಗತ. ನೋಡಿ, ಇವತ್ತು ನಾನು ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಮುಳುಗಾಯಿ ಎಣ್ಗಾಯಿ. ಒಂದು ವೀಡಿಯೋದಲ್ಲಿ ಮಾಡಿದ್ದೆ, ಅದು ಸರಿಗೆ ಬಂದಿಲ್ಲ ಅನಿಸುತ್ತೆ. ಅದಕ್ಕೆ ಇವಾಗ ಡೀಟೇಲಾಗಿ ತೋರಿಸ್ತೀನಿ ಏನೇನು ಹಾಕಬೇಕು, ಹೇಗೆ ಹಾಕಬೇಕು ಅಂತ. ನೋಡಿ, ಎಣ್ಗಾಯಿ ಮಾಡೋಕ್ಕೆ ಎಣ್ಗಾಯಿನ ಈ ಥರ ಎಲ್ಲ ಈ ಥರ ಮುಳುಗಾಯಿನಲ್ಲಿ ನಾಲ್ಕು ಹೋಳು ಮಾಡ್ಕೊಂಡು ನೀರಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಮಿಕ್ಸಿ ಜಾರಿಗೆ ಏನೇನು ಹಾಕ್ಕೊತೀನಿ ಅಂತ ಡೈರೆಕ್ಟಾಗೆಲ್ಲ ತೋರಿಸ್ಬಿಡ್ತೀನಿ. ನೋಡಿ, ಒಂದು ಜಾರ್ ಇಟ್ಕೊಂಡು ಜಾರಿಗೆ ಫಸ್ಟು ಹಸಿ ಕೊಬ್ಬರಿ ಹಾಕ್ತಿದ್ದೀನಿ ಮಿಕ್ಸಿ ಮಾಡೋದಕ್ಕೆ ಎಣ್ಗಾಯಿ ಪಲ್ಯಕ್ಕೆ. ಮತ್ತು ಇದು ಹಸಿ ಶುಂಠಿ, ಸ್ವಲ್ಪ ಹಸಿ ಶುಂಠಿ ಮತ್ತು ನೋಡಿ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ. ನೀವು ಹಸಿಮೆಣ್ಸಿನ್ಕಾಯಿಯನ್ನು ಸ್ಕಿಪ್ ಮಾಡಿಬಿಟ್ಟು ಏ ಖಾರದ ಪುಡಿ, ಒಣಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಇದು ಶೇಂಗಾ ಬೀಜ ಹುರಿದು ತಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಸಣ್ಣ ಪೇಸ್ಟ್ ಥರ ರುಬ್ಕೊಂಡು ಬರ್ತೀನಿ. ನೋಡಿ, ಇದು ಇದು ಮಸಾಲ ಪುಡಿ ಲಾಸ್ಟಿಗೆ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ ಯಾವಾಗ ಹಾಕಬೇಕು ಅಂತ. ಒಂದು ಕಡೆ ಇಟ್ಕೊತೀನಿ. ನೋಡಿ, ರುಬ್ಕೊಂಬಂದಿದ್ದೀನಿ. ಇದು ಈ ಥರ ಇರಬೇಕು, ಇಷ್ಟಿರಬೇಕು. ಮಿಕ್ಸಿ ಹಾಕೋಕ್ಕೆ ಏನೇನು ಹಾಕಿದೆ ಅಂತ ನೀವು ನೋಡ್ಕೊಂಡಿದ್ದೀರಲ್ವ. ನೋಡಿ, ಅದೆಲ್ಲ ಈ ಥರ ಆಯಿತು. ಇದಕ್ಕೆ ಈಗ ನಾನು ಒಂದು ಪಾತ್ರೆಗೆ ಹಾಕ್ಕೊಂತೀನಿ. ನೋಡಿ, ಸಾಂಬಾರು ಪುಡಿ ಅಂತ ಹೇಳಿದ್ನಲ್ಲ, ಅದನ್ನ ಹಾಕ್ತಿದ್ದೀನಿ. ನೋಡಿ, ಅರಿಶಿನ, ಇದು ಉಪ್ಪು, ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಮತ್ತು ನಾವು ನಮ್ಮ ಸೈಡೆಲ್ಲ ಇದು ಹುರ್ಷಣೆ ಕುರ್ಷಣೆ ಪುಡಿನ ಹಾಕ್ತೀವಿ. ಪ ಯಾವುದೇ ಪಲ್ಯ ಮಾಡಲಿ ಕುರ್ಷಣೆ ಪುಡಿನ ಹಾಕ್ತೀವಿ ನಾವು. ಇದನ್ನು ಇದರೊಳಗೆ ಸೇರಿಸ್ಬಿಟ್ಟು ನೋಡಿ, ಇದಾಯಿತು. ಮಿಕ್ಸ್ ಮಾಡಿದ್ದೀನಿ ಎಲ್ಲ, ಉಪ್ಪು ಎಲ್ಲ, ಅರಿಶಿನ ಪುಡಿ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ.
ನೋಡಿ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಈ ಮುಳುಗಾಯಿ ಇರುತ್ತಲ್ಲ ನೋಡಿ, ಇದನ್ನು ಈ ಥರ ಕೈ ಸಹಾಯದಿಂದ, ಚಮಚದಲ್ಲೆಲ್ಲ ತುಂಬಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ, ಕೈಯಿಂದಲೇ ಮಾಡಿ. ಈ ಥರ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು ಹಿಂಗೆ. ಉಪ್ಪು ಎಲ್ಲ ಹಾಕಿದ್ದೀವಿ. ಕೆಲವರು ಈ ಈ ಮುಳುಗಾಯಿನ ಎಣ್ಣೆಯಲ್ಲಿ ಜಾಸ್ತಿ ಫ್ರೈ ಮಾಡ್ಕೊಂಡು ಆಮೇಲೆ ಮಾಡ್ತಾರೆ, ಅದು ಆಯಿಲ್ ಜಾಸ್ತಿ ಆಗುತ್ತೆ, ಸರಿ ಕಾಣೋಂಗಿಲ್ಲ, ಸರಿ ಇರಲ್ಲ. ಈಗೆಲ್ಲ ಎಣ್ಣೆ ಜಾಸ್ತಿ ತಿನ್ನಬಾರ್ದು ಅಂತ ಡಾಕ್ಟ್ರುಗಳು ಹೇಳ್ತಾ ಇರ್ತಾರಲ್ವ. ನೋಡಿ, ನಾವು ಈ ಥರ ಮಾಡ್ತೀವಿ. ಕೆಲವರು ಅದೇ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತುಂಬ್ತಾರೆ. ನಾವು ಈ ಥರನೇ ಎಲ್ಲ ಈ ಥರ ರೆಡಿ ಮಾಡಿಬಿಟ್ಟು ನೋಡಿ, ಒಲೆ ಮ್ಯಾಗೆ ಒಂದು ಪಾತ್ರೆ ಇಟ್ಕೊಂಡು ಒಗ್ಗರಣೆಗೆ ಹಾಕಿ ತುಂಬಿರೋವನ್ನು ಅದಕ್ಕೆ ಸೇರಿಸ್ತೀವಿ. ನೋಡಿ, ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ನಮಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ. ನಾನು ರೊಟ್ಟಿ ಎಲ್ಲ ತೋರಿಸ್ತಾ ಇಲ್ಲ, ಬರೀ ಪಲ್ಯ ಮಾತ್ರ, ಎಣ್ಗಾಯಿ ಪಲ್ಯ ಮಾತ್ರ ತೋರಿಸ್ತಾ ಇರೋದು. ನೋಡಿ, ಒಗ್ಗರಣೆಗೆ ಈರುಳ್ಳಿ ಮತ್ತು ಒಂದು ಚಿಕ್ಕ ಟೊಮೊಟೊ, ಕರಿಬೇವು ಹಾಕ್ತಿದ್ದೀನಿ. ಕರಿಬೇವು ಮತ್ತು ಒಗ್ಗರಣೆನ ಹಾಕಿ ನೋಡಿ, ಈ ಥರ ಎಲ್ಲ ತುಂಬಿಟ್ಕೊಂಡಿದ್ದೀವಲ್ಲ, ಇದನ್ನು ಇದ್ರೊಳಗೆ ಒಂದೊಂದೇ ಹಾಕ್ತೀನಿ. ನೋಡಿ, ಇನ್ನೂ ಇದ್ದಾವೆ, ಅವನು ಕೂಡ ತುಂಬಿ ಮಸಾಲಾನ ನೋಡಿ ಈ ಥರ ಈ ಥರ ಒಂದೊಂದೇ ಎಲ್ಲ ಅಷ್ಟನ್ನು ಇದೇ ಥರನೇ ಹಾಕ್ತೀನಿ. ನೋಡಿ, ಎಲ್ಲದು ಹಾಕಿದ್ದೀನಿ. ಉಳಿದಿರೋದು ಇದು ಜಾರಲ್ಲಿ ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ ಎಲ್ಲ ಹಾಕ್ಬಿಟ್ಟು ಮಿಕ್ಕಿ ಜಾರಲ್ಲಿ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಎಲ್ಲ ತೊಳೆದು ಹಾಕಿ ಇವಾಗ ಸ ಕುದಿಯೋಕ್ಕಿಡ್ತೀನಿ. ಎಲ್ಲ ಹಾಕಿದ್ದೀನಿ. ಒಗ್ಗರಣೆ ಆಯಿತು, ಮಸಾಲ ಆಯಿತು. ನೋಡಿ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಪ್ಲೇಟ್ ಮುಚ್ಚಿದ್ದೀನಿ. ಇದು ಕುದೀಲಿ. ಬನ್ನಿ, ಪಲ್ಯ ಆಗಿದೆ ನೋಡೋಣ. ನೋಡಿ, ಎಣ್ಗಾಯಿ ಪಲ್ಯ ರೆಡಿ ಆಯಿತು. ಈಗ ರೊಟ್ಟಿ ಪಲ್ಯ ಅನ್ನ, ರೊಟ್ಟಿ ಜೊತೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ನೋಡಿ. ನೋಡಿ, ರೊಟ್ಟಿ ಈ ಥರ ಮುಳಗಾಯಿ ಪೂರ್ತಿ ಕರಗೋಗ್ಬಾರ್ದು, ಈ ಥರ ಕಾಣಬೇಕು, ಹಂಗಾರೆ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಎಣ್ಗಾಯಿ ಪಲ್ಯ ಮತ್ತು ರೊಟ್ಟಿ. ನೋಡಿ, ಬಾಯ ನೀರು ಹಂಗೆ ಬಂದ್ಬಿಡುತ್ತೆ, ಹಸಿವು ಇಲ್ದವ್ರಿಗೂ ಹಸಿವು ಆಗ್ಬಿಡುತ್ತೆ. ನೋಡಿ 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 ಫ್ರೆಂಡ್, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಸೌತೆಕಾಯಿ, ಈರುಳ್ಳಿ, ರೈಸು ಎಲ್ಲ ಇದೆ. ನೀವು ಈ ಥರ ಮಾಡ್ಕೊಂಡು ಊಟ ಮಾಡಿ. ಇಷ್ಟ ಆದಲ್ಲಿ ಒಂದು ಲೈಕು, ಕಮೆಂಟು ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you friend.